ಹಿಂದೂಗೋಸ್ಕರ ಹಿಂದೂಗಳ ಬ್ಯಾಕ್ ಬೋನ್ ಆಗಿ ನಿಂತ್ಕೊಂಡಿರ್ತಕ್ಕಂಥದ್ದು RSS. 100 ವರ್ಷದ ಬೇರನ್ನ ಕಿತ್ ಬಿಸಾಕಾಗತ್ತ? ಅದೇನ್ ಕಾಂಗ್ರೆಸ್ ತಳಿನ ಕಿತ್ ಬಿಸಾಕಕ್ಕೆ? 100 ವರ್ಷದ ಆಲದ ಮರ ಅದು, ಅದನ್ನ ಕಿತ್ತಕ್ಕೆ priyank kharge ಅವರು ಇನ್ನು ಅವ್ರ 10 ಸಂತತಿನೂ ಬರ ಆಗಲ್ಲ. ಮುಸ್ಲಿಂ ವೋಟರ್ಸ್ಗೆ RSS ಅನ್ನ ಬ್ಯಾನ್ ಮಾಡ್ತಾ ಇದೀವಿ, RSS ಅನ್ನ ಬ್ಯಾನ್ ಮಾಡ್ತಾ ಇದೀವಿ ಅಂತ ಒಂದು ಚಾಕ್ಲೇಟ್ ಅನ್ನ ಕೊಡ್ತಾ ಇದ್ದಾರೆ. ನೀವು ಅಂಬೇಡ್ಕರ್ ನಂಬೋದಾದ್ರೆ, ಅಂಬೇಡ್ಕರ್ ಪುಸ್ತಕ ಹೇಳೋದಾದ್ರೆ, ಪ್ರತಿ ಸಲ ನೀವು ಕಾನ್ಸ್ಟಿಟ್ಯೂಷನ್ ಬಗ್ಗೆ ಹೇಳೋದಾದ್ರೆ 1939 ಪೂನಾ ರೆಸೊಲ್ಯೂಷನ್ ಅನ್ನ ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಲೈನ್ಗಳನ್ನು ಓದಿ. ಯಾವ್ದಾದ್ರು ಆರ್ಗನೈಸೇಷನ್ ವಿತೌಟ್ ಜಾತಿ ಮತ ಇಲ್ದೇನೆ ಸೇರ್ಸ್ಕೊಂಡ್ರೆ RSS ಅಂತ. ಏನ್ ಬ್ರೈನ್ ವಾಶ್ ಮಾಡ್ತೀವಿ? ಸ್ವತಂತ್ರ ಗಾಂಧಿ ತಂದು ಕೊಟ್ಟಿಲ್ಲ, ಬ್ರೈನ್ ವಾಶ್. ಅವರ ದೇಶಭಕ್ತಿ ಅಂತ ಏನಾದ್ರು ಇದ್ರೆ, ಅದು ಭಕ್ತಿ ಅಂತ ಹೇಳಿದ್ರೆ ಅದು ಓನ್ಲಿ ಗಾಂಧಿ ಫ್ಯಾಮಿಲಿಗೆ ಮಾತ್ರ ಇದೆ.
ರಾಜ್ಯದಲ್ಲಿ RSSನ ಬ್ಯಾನ್ ಮಾಡಬೇಕು, ಹಾಗೆ ಸರ್ಕಾರಿ ಸ್ಥಳಗಳಲ್ಲಿ ಶಾಲಾ ಕಾಲೇಜುಗಳಲ್ಲೂ ಕೂಡ RSSನ ಚಟುವಟಿಕೆಗಳು ಕೂಡ ನಡಿಬಾರ್ದು ಅನ್ನುವಂಥ ನಿರ್ಬಂಧನ ವಹಿಸಬೇಕು, ಆಮೇಲೆ ಅನುಮತಿಗಳನ್ನು ಕೂಡ ಪಡ್ಕೊಂಡು ಕಾರ್ಯಕ್ರಮಗಳನ್ನು ಮಾಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಈಗ priyank kharge ಅವರು ಪತ್ರವನ್ನು ಕೂಡ ಬರೆದಿರುವಂಥದ್ದು. ಈ ಹಿನ್ನೆಲೆಯಲ್ಲಿ ಇವತ್ತು ಕೂಡ priyank kharge ಅವರ ಸ್ವಕ್ಷೇತ್ರ ಚಿತ್ತಾಪುರ್ನಲ್ಲೂ ಕೂಡ ಒಂದಷ್ಟು ಘಟನೆಗಳು ಆಗಿರುವಂಥದ್ದು, RSSನ ಬಂಟಿಕ್ಸನ್ನು ಕೂಡ ಕಿತ್ತೆಸ್ತಿರುವಂಥದ್ದು ಅಧಿಕಾರಿಗಳು, ಈಗ ರಾಜಕೀಯ ಸ್ವರೂಪ ಪಡ್ಕೊಂಡಿರುವಂಥದ್ದು. ಇದೆಲ್ಲದರ ಬಗ್ಗೆ ಮಾತನಾಡಲಿಕ್ಕೆ ನಮ್ಮೊಂದಿಗೆ ಸದ್ಯ Prashanth Sambargi ಅವರಿದ್ದಾರೆ, ಅವರನ್ನು ನಾವು ಮಾತನಾಡಿಸ್ತಾ ಹೋಗೋಣ. ಸರ್, RSSನ ವಿಚಾರ ಸದ್ಯ ಈಗ ರಾಜಕೀಯ ಸ್ವರೂಪ ಪಡ್ಕೊಂಡಿರುವಂಥದ್ದು. priyank kharge ಅವರು ಪತ್ರವನ್ನು ಬರೀತಾರೆ, ಅದ ನಂತರದಲ್ಲೂ ಕೂಡ ಒಬ್ಬ ಏನೋ RSS ಒಂದು ಚಟುವಟಿಕೆಯಲ್ಲಿ ಅಥವಾ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ PDOನು ಕೂಡ ಅಮಾನತು ಹಾಕ್ತಾರೆ. ಏನು ಹೇಳ್ತೀರಿ?
ನೋಡಿ, RSS ವಿಚಾರವಾಗಿ ನೆಹರು ಅವ್ರಿಗೂ RSS ಬಗ್ಗೆ ಭಿನ್ನಾಭಿಪ್ರಾಯ ಇತ್ತು. ಎಲ್ಲಿ ರಾಷ್ಟ್ರೀಯತೆ ದೇಶಭಕ್ತಿ ಇದೆಯೋ, ನಮ್ಮ RSSನ ಮುಖ್ಯಸ್ಥರಾದ ಗೋವಾಲ್ಕರ್ ಅವರ ರಾಷ್ಟ್ರೀಯದ ಕಿಚ್ಚಿದೆಯಲ್ಲ, ಅದನ್ನು ಹೆದರ್ಕೊಂಡು ನೆಹರು ಅವರು ಇದನ್ನು ಬ್ಯಾನ್ ಮಾಡಬೇಕು, ಅದು ಮಾಡಬೇಕು ಅಂತ ಇದ್ರು. ಇಂದಿರಾ ಗಾಂಧಿನೂ ಬ್ಯಾನ್ ಮಾಡೋಕ್ಕೆ ಹೊರಟು ಅವರ ರಾಜಕೀಯ ಅಸ್ತಿತ್ವವನ್ನೇ ಕಳ್ಕೊಂಡ್ರು. 100 ವರ್ಷದ ಬೇರ್ರಿ, 100 ವರ್ಷದ ಬೇರನ್ನು ಕಿತ್ತು ಬಿಸಾಕಾಗತ್ತಾ? ಅದೇನು ಕಾಂಗ್ರೆಸ್ ತಳಿನ ಕಿತ್ತು ಬಿಸಾಕಕ್ಕೆ? 100 ವರ್ಷದ ಆಲದ ಮರ ಅದು, ಅದನ್ನು ಕಿತ್ತಕ್ಕೆ priyank kharge ಅವರ ಇನ್ನು 10, ಅವ್ರ ತಂದೆ ಬೇಡ, ಇನ್ನು ಅವ್ರ 10 ಸಂತತಿನೂ ಬರ ಆಗಲ್ಲ ಅನ್ನೋ ಪದ ವಿಷಯನ ನೀವು ತಿಳ್ಕೋಬೇಕು. ಇನ್ನು ಅವ್ರ ಮೊಮ್ಮಕ್ಕಳು ಮರಿ ಮೊಮ್ಮಕ್ಕಳು RSSನ ಏನೂ ಮುಟ್ಟಕ್ಕಾಗೋದಿಲ್ಲ. ಕೇವಲ ಸೋನಿಯಾ ಗಾಂಧಿ ಮತ್ತು ರಾಹುಲ್ ಗಾಂಧಿಯನ್ನು ಖುಷಿ ಪಡಿಸೋಕ್ಕಾಗಿ RSS ಅನ್ನೋ ಪದವನ್ನು ಜಪ ಮಾಡ್ತಾ ಇರ್ತಾರೆ. RSS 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 ಅಂತ ಯಾಕೆ ಜಪ ಮಾಡ್ತಾರೆ? ಅವ್ರಿಗೆ ಗೊತ್ತು, ಹಿಂದೂಗೋಸ್ಕರ ಹಿಂದೂಗಳ ಬ್ಯಾಕ್ ಬೋನ್ ಆಗಿ ನಿಂತ್ಕೊಂಡಿರ್ತಕ್ಕಂಥದ್ದು RSS. BJPಯ ಎಲೆಕ್ಷನನ್ನು ಗೆಲ್ಸ್ಕೊಡುವ ಒಂದು ಮೆಷಿನರಿ ಏನೋ ಇದ್ದರೆ ಅದು RSS. ಹೀಗೆ ಸಂಘಟನೆಯಾಗಿ ಬೆಳೆಯುವ ಶಕ್ತಿಯನ್ನು ಏನಾದರೂ ಬೆನ್ನೆಲುಬಾಗಿ ನಿಂತ್ಕೊಂಡಿರ್ಬೇಕಾದ್ರೆ BJPಗೆ ಅದು RSS. ಆ ಬೆನ್ನೆಲುಬು ಮುರಿದ್ರೆ ನಾವೇನೋ ಇಲ್ಲಿ ಶಾಶ್ವತವಾಗಿ ಸರ್ಕಾರ ಮಾಡಿಕೊಂಡು ನಾವು ಬೇಕಾಬಿಟ್ಟಿಯಾಗಿ ದುಡ್ಡು ಮಾಡ್ಬೋದು ಅಂತ ಅವ್ರ ಆಸೆಯಲ್ಲಿದೆ. ಆಮೇಲೆ ಮುಸ್ಲಿಂ ವೋಟರ್ಸ್ಗೆ RSS ಅನ್ನು ಬ್ಯಾನ್ ಮಾಡ್ತಾ ಇದ್ದೀವಿ, RSS ಅನ್ನು ಬ್ಯಾನ್ ಮಾಡ್ತಾ ಇದ್ದೀವಿ ಅಂತ ಒಂದು ಚಾಕ್ಲೇಟನ್ನು ಕೊಡ್ತಾ ಇದ್ದಾರೆ. ನಾನು ಕೇಳೋ ಪ್ರಶ್ನೆ ಒಂದೇ, ಮಾನ್ಯ ಮಂತ್ರಿಗಳೇ, ನೀವು IT BT minister ಆಗಿದ್ದೀರಿ. IT BT ಆಗುಗಳ ಬಗ್ಗೆ ಇಡೀ ಭಾರತದ ರಾಜಧಾನಿ ಸಿಲಿಕಾನ್ ಸಿಟಿ, ದೇಶದ ಸಿಲಿಕಾನ್ ಸಿಟಿ, ಸಿಲಿಕಾನ್ ಸಿಟಿ ಬಗ್ಗೆ ಏನಾದರೂ ಒಂದು ಹೂಡಿಕೆನೋ ಒಂದು ಯಾವುದೋ ಕಂಪ್ನಿ ತರೋದೋ ಈ ಥರದನ್ನು ಪ್ರೊಡಕ್ಟಿವ್ ಆಗಿ ಮಾಡೋದು ಬಿಟ್ಬಿಟ್ಟು RSS ban ಮಾಡ್ತೀನಿ, ಚಡ್ಡಿ ಬ್ಯಾನ್ ಮಾಡ್ತೀನಿ, ಬಂಟಿಂಗ್ಸ್ಗಳನ್ನು ಬ್ಯಾನ್ ಮಾಡ್ತೀನಿ, ಅಲ್ಲಿ ಪ್ರವೀಣ್ ಕುಮಾರ್ ಅಂತ PDOನ ನಾನು ಕೆಲಸದಿಂದ ಕಿತ್ತಾಕ್ತೀನಿ, ಈ ಥರ ಕ್ಷುಲ್ಲಕ ವಿಷಯಗಳಲ್ಲಿ ನೀವು ತಲೆ ಹಾಕ್ತಾ ಇದ್ದೀರಾ. ಪ್ರತಿ ಸಲ ನಿಮ್ಮ ಮ್ಯಾನಿಫೆಸ್ಟೋಲ್ಲೇ ಇದೆ ರೀ RSS Bajrang Dal ban ಮಾಡಬೇಕು ಅಂತ. AI ಅಂತ ಸಂಸ್ಥೆ ವಿಶಾಖಪಟ್ಟಣಂನಲ್ಲಿ 1 lakh crore ಇನ್ವೆಸ್ಟ್ಮೆಂಟನ್ನು ತಂದು ಹಾಕ್ತಾ ಇದೆ. ಅದ್ರ ಬಗ್ಗೆ ನಿಮ್ಗೆ ಗಮನ ಇಲ್ಲ. ಕೇವಲ RSS RSS ಅಂತೀರಾ. RSS ಬಗ್ಗೆ ನೀವು ಯಾವತ್ತಾದ್ರು ಒಂದು ದಿನ ಬಂದಿದ್ದೀರಾ? ನೀವು 6 ತಿಂಗಳು ಬನ್ನಿ RSSಗೆ. ನಾನು ಹೋಗ್ತೀನಿ ಭಾನುವಾರ ಭಾನುವಾರ ಮಿಲನ ಅಂತ ಮಾಡ್ತಾರೆ. ಯಾರು ತುಂಬ ಬ್ಯುಸಿ ಇರ್ತಾರಲ್ಲ, ಯಾರು IT profession ಇರ್ತಾರಲ್ಲ, RSS IT ಮಿಲನ ಅಂತ ಮಾಡ್ತಾರೆ. ಯಾರಿಗೆ? ಯಾರಿಗೂ ದಿನ ಬೆಳಿಗ್ಗೆ ಬರೋಕ್ಕಾಗಲ್ಲ ಶಾಖೆಗೆ, ಅವ್ರಿಗೆ ಭಾನುವಾರದ ಹೊತ್ತು ಮಾಡ್ತಾರೆ. ನಿಮ್ಮಂಥವ್ರಿಗೆ ಮಾಡಿದ್ದೀವಿ, ಬನ್ನಿ. ಅಲ್ಲಿ ಏನಿರುತ್ತೆ? ಬೈಟೆಕ್ ಇರುತ್ತೆ. ಅಂದರೆ ಏನು ಬೈಟೆಕ್ ಇರುತ್ತೆ? ಸಮಾಚಾರ ಇರೋದಿರುತ್ತೆ, ಎಕ್ಸೈಸ್ ಇರುತ್ತೆ, ವಿಷಯ ಯಾವುದೋ ಒಂದು ವಿಷಯಕ್ಕೆ ಒಂದು ಚರ್ಚೆ ಇರುತ್ತೆ, ಯಾರು ಜವಾಬ್ದಾರಿ ತೊಗೊಂಡಿರ್ತಾರೆ, ಹೇಗೆ ಸಂಘಟನೆಯನ್ನು ಮಾಡೋದು. ಇದು ವರ್ಲ್ಡ್ಸ್ ಬಿಗ್ಗೆಸ್ಟ್ ಆರ್ಗನೈಸೇಷನ್. ಯಾರನ್ನ ಬ್ಯಾನ್ ಮಾಡ್ತೀರಿ? ಈ ಪ್ರವೀಣ್ ಕುಮಾರ್ ಅಂತ ಯಾರೋ ಒಬ್ಬ ಪಾಪ PDO ಸರ್ಕಾರಿ ನೌಕರನ್ನ ಕಿತ್ತಾಕಿದ್ದೀರಾ. ಅನೇಕ ಜನರು ಕೆಲಸದಲ್ಲಿದ್ದಾರೆ RSSನವರು. ರಾಷ್ಟ್ರಪತಿ, ಉಪರಾಷ್ಟ್ರಪತಿ, ಒಂದು 14 ಚೀಫ್ ಮಿನಿಸ್ಟ್ರು, ಒಂದು 8 ಗವರ್ನರ್ಗಳು, ಇವರೆಲ್ಲ ಕಿತ್ತಾಕ್ತೀರಾ ನೀವು? ಏನು ನೀವು ಮಾತಾಡ್ತಾ ಇದ್ದೀರಾ ಅಂತ ನಿಮ್ಗೇನೋ ಅರಿವಿದೆಯಾ? RSS ಅಲ್ಲಿ ಕೆಲಸ ಮಾಡೋರನ್ನ ಕಿತ್ತಾಕ್ತಾ ಇದ್ದೀರಾ. ಒಂದು ಕಡೆ ಇದು ಮಾಡ್ತೀರಾ, ಒಂದು ಕಡೆ PFI ಸಂಘಟನೆ ಯಾವ್ದಾದ್ರು DJ Halli case, KJ Halli case, Hubli case, ಅವ್ರದ್ದೆಲ್ಲ ಕೇಸ್ ವಿಡ್ರಾ ಮಾಡ್ತೀರಾ. ವಿಶ್ವದ UN resolution pass ಆಗಿದೆ, 220 ಮುಸ್ಲಿಂ ಟೆರರಿಸ್ಟ್ ಆರ್ಗನೈಸೇಷನ್ ಇದೆ ಅಂತ. ಅದರಲ್ಲೂ ಕರ್ನಾಟಕದಲ್ಲಿ PFI ಆಗಿರ್ಬೋದು, SDPI ಅಂತ ಆರ್ಗನೈಸೇಷನ್ ಅದಕ್ಕೆ ಸಪೋರ್ಟ್ ಮಾಡುತ್ತೆ. ಅದ್ರ ಬಗ್ಗೆ ನಿಮಗೆ ಕಾಳಜಿ ಇಲ್ಲ. ಕೇವಲ ವೈಚಾರಿಕವಾಗಿ ರಾಷ್ಟ್ರೀಯತೆ ಮತ್ತು ಧರ್ಮ, ಯಾವ ಧರ್ಮ? ಮಾತೃಭೂಮಿ, ಮಾತೃಭೂಮಿ ಬಗ್ಗೆ, ಭಾರತದ ಬಗ್ಗೆ ಮಾತಾಡುವ ಒಂದು ಆರ್ಗನೈಸೇಷನನ್ನು ಕಿತ್ತಾಕಬೇಕು ಅಂತ ಇದ್ದೀರಾ. ನೀವು ಒಂದು ದಿನ ಬನ್ನಿ ಸ್ವಾಮಿ, ಒಂದು ದಿನ ನೀವು ದಯವಿಟ್ಟು RSS ಶಾಖೆಯಲ್ಲಿ ಕೂತ್ಕೊಳ್ಳಿ. ಅಥವಾ ನಮ್ಮ RSS ಶಾಖೆಯನ್ನು ನಾವು ಲೈವ್ ಆಗಿ ಕೊಡ್ತೀವಪ್ಪ, ಯೂಟ್ಯೂಬ್ ಲೈವ್ ಕೊಡ್ತೀವಿ, ಫೇಸ್ಬುಕ್ ಲೈವ್ ಕೊಡ್ತೀವಿ. ಅದೇ ಮದ್ರಸದಲ್ಲಿ ಹೇಳ್ಕೊಡುವ ಪಾಠಗಳನ್ನು ನೀವು ಲೈವ್ ಕೊಡಿಸಿ ನೋಡೋಣ. ಮದ್ರಸಗಳಲ್ಲಿ ಹೇಳ್ಕೊಡುವ ಪಾಠವನ್ನು ನೀವು ಒಂದ್ಸಲಿ ಕೇಳಿಸ್ಕೊಳ್ಳಿ. ಭಾರತವನ್ನು 2050ರಲ್ಲಿ ಮುಸ್ಲಿಂ ರಾಷ್ಟ್ರ ಮಾಡೋಕೆ ಹೊರಟಿದ್ದಾರೆ, ಅದು ನಿಮ್ಗೆ ಕಿವಿಗೆ ಬಿದ್ದಿಲ್ಲ. ಮೂರ್ತಿ ಪೂಜೆ ಮಾಡೋರನ್ನ ಕೊಲ್ಲಿ ಅಂತ ಮದ್ರಸಗಳು ಹೇಳ್ಕೊಡ್ತಾರೆ, ಅದು ನಿಮ್ಗೆ ಕಿವಿಗೆ ಬಿದ್ದಿಲ್ಲ.
ಹಿಂದೂಗಳನ್ನು ಕಂಡ್ರೆ ಅವರನ್ನ ಲವ್ ಜಿಹಾದ್ ಮಾಡಿ ಅಂತ ಹೇಳ್ಕೊಡ್ತಾ ಇದ್ದಾರೆ, ಹೆಣ್ಮಕ್ಳನ್ನ ಬುಟ್ಟಿಗೆ ಹಾಕೊಳ್ಳಿ ಅಂತ ಮದ್ರಸಗಳು ಹೇಳ್ಕೊಡ್ತಾ ಇದ್ದಾರೆ. ಅದು ನಿಮ್ಗೆ ಕಂಡಿಲ್ಲ. ನಿಮ್ಗೆ ಕಂಡಿಲ್ಲ ಅಂದ್ರೆ ಬಿಡಿ, ಅನೇಕ ಹೈಕೋರ್ಟ್ ಜಜ್ಮೆಂಟ್ಗಳು, ಸುಪ್ರೀಂ ಕೋರ್ಟ್ ಜಜ್ಮೆಂಟ್ಗಳು ಲವ್ ಜಿಹಾದ್ಗಳ ಬಗ್ಗೆ ಆಗಿದೆ. ಅನೇಕ NIA documents, CBI documents, national security ಡಾಕ್ಯುಮೆಂಟ್ಸ್ಗಳಲ್ಲಿ Muslim organisation ಏನೇನೋ ಮಾಡಬೇಕು ಅಂತ ಹೊರಟಿದೆ. ಅದ್ರ ಬಗ್ಗೆ ನಿಮ್ಮ ಕಣ್ಣಿಗೆ ಬಿದ್ದಿಲ್ಲ. ಕೇವಲ ಶಾಂತಿಯುತವಾಗಿ ಭಾರತದಲ್ಲಿ ಕೆಲಸ ಮಾಡಿಕೊಂಡು 100 ವರ್ಷದಿಂದ ಬರಗಾಲ ಬರಲಿ, ಮಳೆ ಬರಲಿ, ಯುದ್ಧ ಆಗಲಿ, ಯಾವುದೇ ಥರದ ಅರ್ಥ್ಕ್ವೇಕ್ ಆಗಲಿ, ಏನೇ ಆಗಲಿ, ಫಸ್ಟ್ ಕೆಲ್ಸಕ್ಕೆ ಬರೋದೇ RSS ಸ್ವಯಂ ಸೇವಕರು. ನಾವು ಬರ್ತೀವಿ. ಬೆಂಗಳೂರಲ್ಲಿ ನೆರೆ ಬಂದಾಗ, ಫ್ಲಡ್ಸ್ ಬಂದಾಗ ಯಾರ್ರೀ ಬಂದಿದ್ದು? BBMP ಅವ್ರು ಬರಲಿಲ್ಲ, ನಾವು ಬಂದಿದ್ದು, RSS ಅವ್ರು ಬಂದಿದ್ದು. ಆರ್ಮಿಗೆ ಏನಾದರೂ ತೊಂದರೆ ಆದಾಗ ಚಂದ ಎತ್ತಿ ಅಲ್ಲಿ ಹೋಗಿ ಕೊಡೋರು ಯಾರು? RSS ಅವರೇ. 62ರ ಸ್ವತಂತ್ರ ರಿಪಬ್ಲಿಕ್ ಡೇ ಪರೇಡ್ಗೆ RSS ಒಂದು ಬ್ಯಾಚ್ ನಡೆದಿದೆ. 1939ರಲ್ಲಿ ಗೋವಾಲ್ಕರ್ ಅವರು ಒಂದು ಸ್ಟೇಟ್ಮೆಂಟನ್ನು ಕೊಡ್ತಾರೆ. ಏನಂತ ಕೊಡ್ತಾರೆ? ಯಾರನ್ನು ಕರೀತಾರೆ? BR Ambedkar ಅವ್ರನ್ನ ಕರೀತಾರೆ. 1939 ಪುಣೆ ಸ್ವಯಂ ಸೇವಕರ ಒಂದು ಪರೇಡ್ಗೆ ಡಾಕ್ಟರ್ BR Ambedkar ಅವರು ಬರ್ತಾರೆ. ಅವರು ಒಂದು ಪುಸ್ತಕದಲ್ಲಿ ಬರ್ಕೊತಾರೆ, ಯಾವುದೇ ಜಾತಿ ಮತ ಧರ್ಮ ಕೇಳದೆ ಯಾವುದೋ ಸಂಘಟನೆಗೆ ಸೇರಿಸ್ಕೊಂಡಂಗಿತ್ತು ಅದು RSS ಅಂತ. ನೀವು ಅಂಬೇಡ್ಕರ್ ನಂಬೋದಾದರೆ, ಅಂಬೇಡ್ಕರ್ ಪುಸ್ತಕ ಹೇಳೋದಾದರೆ, ಪ್ರತಿ ಸಲ ನೀವು ಕಾನ್ಸ್ಟಿಟ್ಯೂಷನ್ ಬಗ್ಗೆ ಹೇಳೋದಾದರೆ, 1939 ಪೂನಾ ರೆಸೊಲ್ಯೂಷನನ್ನು ಅಂಬೇಡ್ಕರ್ ಅವರು ಬರೆದಿರ್ತಕ್ಕಂಥ ಲೈನ್ಗಳನ್ನು ಓದಿ, ನಿಮಗೆ ಗೊತ್ತಾಗುತ್ತೆ ಅಂಬೇಡ್ಕರ್ ಅವ್ರಿಗಿದ್ದ ಭಾವನೆ ಮತ್ತು ಅಂಬೇಡ್ಕರ್ ಇದ್ದ ಅನಿಸಿಕೆಗಳು, ಅವ್ರು ತಮ್ಮ ಅನಿಸಿಕೆಗಳನ್ನು ಬರ್ಕೊಂಡಿದ್ದಾರೆ. ಯಾವುದಾದ್ರೂ ಆರ್ಗನೈಸೇಷನ್ನು ವಿತೌಟ್ ಜಾತಿ ಮತ ಇಲ್ಲದೇ ಸೇರಿಸ್ಕೊಳ್ಳೋದು RSS ಅಂತ. ಕೇವಲ ನೀವು ಸೋನಿಯಾ ಗಾಂಧಿಗೆ, ರಾಹುಲ್ ಗಾಂಧಿಗೆ ಖುಷಿ ಪಡಿಸ್ಲಿಕ್ಕೆ ನೀವು RSS RSS ಅಂತ ಜಪ ಮಾಡಿದ್ರೆ ನಿಮ್ಮನ್ನು ಎಲ್ಲಿ ಸೇರಿಸ್ಬೇಕು ಅಲ್ಲಿ ಸೇರಿಸ್ತಾರೆ. ಒಂದು ಮಾತಲ್ಲಿ ಹೇಳ್ತೀನಿ ನೋಡಿ, ಏನು priyank kharge ಅವ್ರು ಏನು ದೊಡ್ಡ ಪಟಾಂಗಲ್ಲ. ಕೇವಲ 80,000 ಓಟು, BJP 66,000, 14,000 vote, ಇನ್ನು 7,000 ಓಟ್ ಜಾಸ್ತಿ ಬಂದರೆ ಅವ್ರನ್ನ ಕಿತ್ತು ಬಿಸಾಕ್ಬೋದು, ಸಂಘಟನೆಯಾಗಿ ಹೋಗಿ ಅವ್ರನ್ನ ಸೋಲಿಸ್ಬೋದು. ಸೊ ಕೇವಲ ಅವರು ಮಂತ್ರಿ ಆಗಿದ್ದಾರೆ, AICC president Mallikarjun Kharge ಹುಟ್ಟದಾಯಿಂದನೇ red ಗೂಟದ ಕಾರಣ ಅವ್ರ ಮನೇಲಿ ಹುಟ್ಕೊಂಡು ಬಂದ್ಬಿಟ್ಟಿದ್ದಾರೆ. ಅವರಿಗೆ ಸಂಘಟನೆ ಅಂದ್ರೇನು, ದೇಶಭಕ್ತಿ ಅಂದ್ರೇನು ಏನು ಗೊತ್ತಿಲ್ಲ ಅವ್ರಿಗೆ, ಕಷ್ಟಪಟ್ಟಿದ್ದೆ ಗೊತ್ತಿಲ್ಲ ರೀ. ಅವ್ರು ಹುಟ್ಟಿದಾಗಿಂದ ಮನೆಯಲ್ಲಿ ರೆಡ್ ಅಂಬಾಸಿಡರ್ ಕಾರ್ ಇದೆ, ಆ ಥರದ silver spoon, golden spoon, platinum spoon, diamond spoon ಉಟ್ಕೊಂಡು ಹುಟ್ಟಿರ್ತಕ್ಕಂಥ priyank kharge ಏನು ಗೊತ್ತಿದೆ ಅವ್ರಿಗೆ ರಾಷ್ಟ್ರೀಯತೆ ಅಂದರೆ, ಏನು ಗೊತ್ತಿದೆ ಅವ್ರಿಗೆ ದೇಶಭಕ್ತಿ ಅಂದರೆ? ಕೇವಲ ಒಂದು ಅವರ ದೇಶಭಕ್ತಿ ಅಂತ ಏನಾದರೂ ಇದ್ದರೆ, ಅದು ಭಕ್ತಿ ಅಂತ ಹೇಳಿದರೆ ಅದು ಓನ್ಲಿ ಗಾಂಧಿ ಫ್ಯಾಮಿಲಿಗೆ ಮಾತ್ರ ಇದೆ. ಅಷ್ಟು ಬಿಟ್ಟರೆ ಬೇರೆ ಏನಿದೆ? ಅವರನ್ನು ನೀವು ಇಂಡಿಪೆಂಡೆಂಟ್ ಆಗಿ ನಿಲ್ಲಿಸಿ ನೋಡೋಣ, ಖರ್ಗೆ ಅಂತ ಹೆಸರು ತೆಗೆದ್ಬಿಟ್ಟು ಒಂದು ಕಡೆ ಎಲೆಕ್ಷನ್ ನಿಲ್ಲಿಸಿ ನೋಡೋಣ. ಒಬ್ಬ ಸಾಮಾನ್ಯ RSS ಕಾರ್ಯಕರ್ತಂಗೆ ಬೀಳೋಷ್ಟು ಓಟ್ ಆತನಿಗೆ ಬೀಳೋದಿಲ್ಲ. ಖರ್ಗೆ ಅನ್ನೋ ಪದ ತೆಗೆದಿ ಅವರಿಂದ, ಕರಿ ತೆಗೀರಿ, ಎಲೆಕ್ಷನ್ ನಿಲ್ಲಿಸಿ ನೋಡೋಣ.
ಅವಾಗ ಗೊತ್ತಾಗುತ್ತೆ ನಿಮಗೆ ಅವರ ಲೆವೆಲ್ ಏನಿದೆ ಅಂತ. ಕೇವಲ ನೀವು 10ನೇ ಕ್ಲಾಸ್ ಓದ್ಕೊಂಡು ಏನು ಬಾಯಿ ಬಂದಿದೆಲ್ಲ ಮಾತಾಡೋದು, ದಯವಿಟ್ಟು ನಿಮಗೆ ಇದು ಒಳ್ಳೇದಾಗೋದಿಲ್ಲ. ನೀವು ನಿಜವಾಗ್ಲೂ RSS ban ಮಾಡೋದಿದ್ರೆ RSSನ ಒಂದು 6 ತಿಂಗಳು ಬಂದು ಆಮೇಲೆ ನೀವು ಯೋಚನೆ ಮಾಡಿ ಬ್ಯಾನ್ ಮಾಡಬೇಕೋ ಮಾಡಬಾರ್ದು ಅಂತ. ಅದು ಆಗೋದಿಲ್ಲ ನಿಮ್ಮ ಕೈಲಿ. ಬರೀ ನೀವು ಇದನ್ನು ಪಬ್ಲಿಸಿಟಿಗೋಸ್ಕರ ಮಾಡ್ತಾ ಇದ್ದೀರ ಅಂತ ನನ್ನ ನೇರ ಆಪಾದನೆ. ನೀವು ಬ್ಯಾನ್ ಮಾಡೋದಿದ್ರೆ ಮದ್ರಸಗಳಲ್ಲಿ ಹೇಳ್ಕೊಡುವ ಪಾಠಗಳನ್ನು ಬ್ಯಾನ್ ಮಾಡಿ.
ಓಕೆ, ಇನ್ನು priyank kharge ಅವರು ಇನ್ನೊಂದು ಮಾತು ಹೇಳ್ತಾರೆ, RSSನ ಐಡಿಯಾಲಜಿನೇ ಡೇಂಜರ್ ಅನ್ನುವಂಥದ್ದನ್ನು ಕೂಡ ಹೇಳ್ತಾರೆ.
ಹೌದು, RSS ideology ಯಾರು ರಾಷ್ಟ್ರೀಯತೆಯನ್ನು ಕಾಪಾಡ್ಕೊತಾರೋ, ಯಾರು ಹಿಂದೂಗಳನ್ನು ಕಾಪಾಡ್ತಾರೋ ಅದೇ ಐಡಿಯಾಲಜಿ. ನೀವು ಇದನ್ನು ಕೇವಲ ವೋಟ್ ಬ್ಯಾಂಕ್ ಪಾಲಿಟಿಕ್ಸ್ಗೋಸ್ಕರ ಮುಸ್ಲಿಮನ್ನು ಹೇಗೆ ಓಲೈಕೆ ಮಾಡ್ತೀರೋ, ಹಿಂದೂಗಳು ಏನಾದರೂ ಸುರಕ್ಷಿತವಾಗಿದ್ದಾರೆ ಅಂದರೆ RSS ಇಂದಾನೆ. ಯಾಕೆ ರಾಷ್ಟ್ರೀಯ ನೀವು ಮುಸ್ಲಿಂ ವಿಂಗ್ ಇದೆಯಲ್ಲ, RSS Muslim wing ಇದೆಯಲ್ಲ, ಯಾರು ದೇಶ ಮೊದಲು, ನನ್ನ ಮಾತೃಭೂಮಿ ಮೊದಲು ಅಂತ ಹೇಳ್ಕೊಳೋ ವ್ಯಕ್ತಿಗೆ RSS. ನನಗೆ ಕುರಾನ್ ಮೊದಲು, ಅಲ್ಲಾ ಮೊದಲು, ಆಮೇಲೆ ಸಂವಿಧಾನ, ಆಮೇಲೆ ದೇಶಭಕ್ತಿ ಅನ್ನೋರ್ಗೆ ಇದು ಜಾಗ ಅಲ್ಲ. ನೀವು ಸಪೋರ್ಟ್ ಮಾಡ್ತದ್ದು ಯಾರು ಅಂತ ನೀವು ತಿಳ್ಕೊಳ್ಳಿ.
ಓಕೆ, ಇನ್ನು ಸ್ವತಂತ್ರ ಪೂರ್ವದಲ್ಲಿ ಪ್ರಾರಂಭವಾಗಿರುವಂಥ, ಸ್ಥಾಪನೆ ಆಗಿರುವಂಥ RSS ಸ್ವತಂತ್ರ ಹೋರಾಟದಲ್ಲಿ, ಸ್ವತಂತ್ರ ಚಳುವಳಿಯಲ್ಲಿ ಏನು ಪಾತ್ರ ವಹಿಸಿರುವಂಥದ್ದು ಅನ್ನುವಂಥದ್ದು ಪ್ರಶ್ನೆ ಮಾಡುವಂಥದ್ದು ಪದೇ ಪದೇ. ಈ ಏನು ಹೇಳ್ತೀರಿ?
ಅನೇಕ ಇತಿಹಾಸಕಾರರು ಅನೇಕ ಪುಸ್ತಕಗಳು ಬಂದಿದೆ. ವೀರ್ ಸಾವರ್ಕರ್ ಅವರ ಕಾಲಾಪಾನಿಯ 10 ವರ್ಷದ ಸಜೆಯನ್ನು ನಾವು ಒಂದಿನ ಇರೋಕ್ಕಾಗೋದಿಲ್ಲ, ಒಂದಿನ ಅಲ್ಲ 6 ಗಂಟೆ ಇರೋಕ್ಕಾಗೋದಿಲ್ಲ. 6 ಅಡಿಗೆ 8 ಅಡಿ ಒಂದೇ ಕಿಟಕಿ ಇರುವ ಸಮುದ್ರದಲ್ಲಿರ್ತಕ್ಕಂಥ ಜಾಗ ಅದು. ವಿನಾಯಕ್ ದಾಮೋದರ್ ದಾಸ್ ಸಾವರ್ಕರ್ ಅವರ ಜೀವನ ಚರಿತ್ರೆ, ಇಂದಿರಾ ಗಾಂಧಿರವರು ಪ್ರಶಂಸೆ ಮಾಡಿರ್ತಕ್ಕಂಥ ಪತ್ರಗಳು, ಅನೇಕ ಪುಸ್ತಕಗಳು ಯಾರ್ಯಾರು ಸ್ವತಂತ್ರ ಹೋರಾಟಗಾರರಲ್ಲಿ ಪಾಲ್ಗೊಂಡಿದ್ದಾರೆ ಅನ್ನೋದನ್ನು ನೀವು ನೋಡ್ಕೊಳ್ಳಿ. ಸುಭಾಷ್ ಚಂದ್ರ ಬೋಸ್ ಆಗಿರ್ಬೋದು, ಅವ್ರು RSSಗೆ ಡೈರೆಕ್ಟ್ ಆಗದೆ ಇರ್ಬೋದು, ಭಗತ್ ಸಿಂಗ್ ಇರ್ಬೋದು, RSS direct ಆಗದೆ ಇರ್ಬೋದು, ಅವರೆಲ್ಲವೂ ಒಂದೇ ಇದ್ದಿದ್ದು ದೇಶಭಕ್ತಿ, ರಾಷ್ಟ್ರೀಯತೆ. ಕೇವಲ ಕಾಂಗ್ರೆಸ್ಸು ಒಂದು ಬ್ರಿಟಿಷ್ ಏಜೆಂಟ್ ಆಗಿ, ಒಂದು ಬ್ರಿಟಿಷ್ನ ಒಂದು ಕೈಗೊಂಬೆಯಾಗಿ, ಮಹಾತ್ಮ ಗಾಂಧಿ ಕೇವಲ ಒಂದು ಬ್ರಿಟಿಷಿನ ಏಜೆಂಟಾಗಿ ಕೆಲಸ ಮಾಡಿ ಏನೂ ಇಲ್ಲದೇ 5 ಸ್ಟಾರ್ ಹೋಟೆಲ್ ಥರ ಒಂದು ಜೈಲ್ ಥರ ಮಾಡಿಕೊಂಡು, ಜವಾಹರ್ಲಾಲ್ ನೆಹರು ಒಂದು ಯಾವುದೋ ಒಂದು ಮನೆಯಲ್ಲಿ ಬಂದಿಯಾಗಿ, ಯಾರೂ ವೀರ್ ಸಾವರ್ಕರ್ ಥರ, ವಿನಾಯಕ್ ದಾಮೋದರ ಸಾವರ್ಕರ್ ಥರ ಜೈಲಲ್ಲಿರಲಿಲ್ಲ. 10 ವರ್ಷದ ಕಠಿಣ ಶಿಕ್ಷೆ ಯಾರೂ ಮಾಡಿಲ್ಲ. ಕಾಂಗ್ರೆಸ್ಸಿನ ಒಬ್ಬರು ಹೇಳ್ಬಿಡಿ ನೋಡೋಣ ಈ ಥರದೊಂದು ಶಿಕ್ಷೆ ಅನುಭವಿಸಿದ್ದಾರೆ ಅಂತ. ಸೊ ಈ ಪ್ರಶ್ನೆ ಕೇಳೋದಿದೆಯಲ್ಲ, ಇದು ಕೇವಲ ಒಂದು ಇತಿಹಾಸವನ್ನು ಇಂದಿನ ಯುವ ಜನತೆಗೆ ಸುಳ್ಳು ಹೇಳುವ ಒಂದು ಪ್ರಶ್ನೆ ಅಷ್ಟೇ. ಬಟ್ ಯಾರು ನಿಜವಾದ ಇತಿಹಾಸ ಅಂತ ತಿಳ್ಕೊಂಡಿದ್ದಾರೆ ಎಲ್ಲರಿಗೂ ಗೊತ್ತಿದೆ. RSSನ ಕೊಡುಗೆ ಏನು, ರಾಷ್ಟ್ರೀಯತೆ ಕೊಡುಗೆ ಏನು, ಭಾರತದ ಹೋರಾಟ ಸಂಗ್ರಾಮದಲ್ಲಿ ಯಾರ್ಯಾರು ಎಷ್ಟೆಷ್ಟು ಕೊಡುಗೆ ಇದೆ, ಗಾಂಧಿ ನಮಗೇನು ಮಾಡಿರ್ತಕ್ಕಂಥ ಮೋಸ ಇದೆ, ಎರಡು ದೇಶ ಇಬ್ಬಾಗ ಮಾಡಿದ್ದೇನಕ್ಕೆ, ಜವಾಹರ್ಲಾಲ್ ನೆಹರು ಹೇಗೆ ಮೋಸ ಮಾಡಿ ಪ್ರಧಾನಮಂತ್ರಿ ಆಗಿರೋದು ಎಲ್ಲವೂ ಗೊತ್ತಿದೆ. ಸೊ ಇತಿಹಾಸ ಕರೆಕ್ಟಾಗಿ ತಿಳ್ಕೊಂಡ್ರು ಈ ಪ್ರಶ್ನೆ ಕೇಳೋದಿಲ್ಲ.
ಎಸ್, ಓಕೆ. ಇನ್ನು ಕೊನೆಯದಾಗಿ RSSನ ಚಟುವಟಿಕೆಗಳು ಏನೇ ನಡೆದಿದ್ರು ಕೂಡ ಇನ್ನು ಅನುಮತಿ ಪಡ್ಕೊಳ್ಬೇಕು, ಸಾರ್ವಜನಿಕ ಸ್ಥಳಗಳಲ್ಲಿ ಏನೇ ಕಾರ್ಯಕ್ರಮಗಳಾಗಬೇಕಿದ್ರು ಕೂಡ ಅನುಮತಿ ಪಡ್ಕೊಂಡೇ ಮಾಡಬೇಕು, ಶಾಖೆ ನಡೆಸಬೇಕು ಅನ್ನುವಂಥದ್ದು ಹೇಳುವಂಥದ್ದು.
ಓ ಎಸ್, ಅದೇ ಆ ಥರ ಏನು ಕಾನೂನು ಬಂತು ಅಂದರೆ ಫಸ್ಟು ಹೈಕೋರ್ಟಲ್ಲಿ ಅದನ್ನು ನಾವು ಚಾಲೆಂಜ್ ಮಾಡ್ತೀವಿ. ಅಷ್ಟರೊಳಗೆ ಬರೋಕ್ಕೂ ಮುಂಚೆನೇ ಅನೇಕ ದಾನಿಗಳಿದ್ದಾರೆ, ಮನೆ ಮೇಲೆ ಜಾಗ ಕೊಡ್ತಾರೆ. ನಮ್ಮ ಮನೆ ಮೇಲೆ ಮಾಡಿ ಮೇಲೂ ಜಾಗ ಇದೆ. ನನ್ನ ಮನೆ 5000 ಸ್ಕ್ವೇರ್ ಫೀಟ್ ಮನೆ, ಅದ್ರ ಮೇಲೆ ಮಾಡಿ ಮೇಲೆ ನಾನು ಜಾಗ ಕೊಡ್ತೀನಿ. ಹಾಗೆ ಏನಿಲ್ಲ. ಫಸ್ಟು ನೀವೇನಾದರೂ ಪರ್ಮಿಷನೇ ತೊಗೋಬೇಕು ಅಂದರೆ ರೋಡಲ್ಲಿ ನಮಾಜ್ ಮಾಡ್ತಾರಲ್ಲ, ರೋಡ್ ಬ್ಲಾಕ್ ಮಾಡಿಕೊಂಡು ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ಇದೆ, ಟ್ರಾಫಿಕನ್ನು ಬ್ಲಾಕ್ ಮಾಡುವ ಮಸೀದಿಗಳಿದ್ರೂ ಬ್ಲಾಕ್ ಮಾಡುವ ಪ್ರಾರ್ಥನೆ ಏನಿದ್ರು ಮಸೀದಿ ಒಳಗಡೆ ಅಂತ, ಅದನ್ನು ಫಸ್ಟು ಬ್ಲಾಕ್ ಮಾಡಲಿ. ಅದನ್ನು ಸುಮ್ಮನೆ ರಂಜಾನ್ ಬಂತಂದ್ರೆ ಊರು ತುಂಬ ಫುಡ್ ಸ್ಟಾಲ್ಗಳು ಹಾಕೊಂಡು ರೋಡ್ ಬ್ಲಾಕ್ ಮಾಡಿಕೊಂಡು ವ್ಯಾಪಾರ ಮಾಡುವ ಇಲ್ಲೀಗಲ್ ಫುಡ್ ಸ್ಟಾಲ್ಗಳನ್ನು ಫಸ್ಟು ಬ್ಲಾಕ್ ಮಾಡಿ. RSS ಅವರು ಮಾಡೋದು ಎಲ್ಲಿ? ದೇವಸ್ಥಾನಗಳಲ್ಲಿ, ಶಾಲೆಗಳಲ್ಲಿ, ಪಬ್ಲಿಕ್ ಗ್ರೌಂಡ್ಗಳಲ್ಲಿ, BBMP ಗ್ರೌಂಡ್ಗಳಲ್ಲಿ. The entire framework of public space defined by government ಏನಿದೆ ಅಂದರೆ, ಎಲ್ಲಿ ಪಬ್ಲಿಕ್ ಯೂಸ್ ಮಾಡುತ್ತೋ ಅದನ್ನು ಪಬ್ಲಿಕ್ ಗ್ರೌಂಡ್ ಅಂತ ಕರೀತಾರೆ. ನೀವು ನಾನು BBMP ಗ್ರೌಂಡಲ್ಲಿ ಮಾಡಿದ್ರೆ ಅದು ಸರ್ಕಾರದಲ್ಲ, ಅದು ಪಬ್ಲಿಕ್ಕಿಗೆ ಹ್ಯಾಂಡ್ ಓವರ್ ಮಾಡಿರ್ತಕ್ಕಂಥದ್ದು. ಅದನ್ನು ಮೇಂಟೈನ್ ಮಾಡ್ತಾ ಇರ್ಬೋದು ಸರ್ಕಾರ. ಆದರೆ ಹೈಕೋರ್ಟಲ್ಲಿ ಎರಡು ಲಾಠಿ ಏಟು ಬೀಳಿದ್ರೇ ಗೊತ್ತಾಗೋದು ಯಾರು ಇದನ್ನು ಮಾಡಿದಾರಲ್ಲ, ಎತ್ತಿ ಬಾರಿಸ್ತಾರಲ್ಲ ಕೂ ಮೇಲೆ, ಅವಾಗಲೇ ಗೊತ್ತಾಗೋದು ಎಲ್ಲಿ ಬ್ಯಾನ್ ಮಾಡಬೇಕಾಗತ್ತೆ, ಎಲ್ಲಿ ಬ್ಯಾನ್ ಮಾಡೋಕ್ಕಾಗೋದಿಲ್ಲ ಅಂತ. ಮುಂದಿನ ದಿನಗಳಲ್ಲಿ ನೀವು ನಿಮ್ಮ ಮನೆ ಮುಂದೆನೇ ನಾವು ಧ್ವಜ ಪ್ರಣಾಮ ಮಾಡ್ತೀವಿ. ಒಂದೇ ಭಾರತ್ ದೃಷ್ಟಿಯಲ್ಲಿ ಭಾರತ್ ಮಾತಾ ಕಿ ಜೈ ಹೇಳಿ ನಮ್ಮ RSS ಗೀತೆಯನ್ನು ಹೇಳ್ತೀವಿ. ತಡೆಯಂಗಿದ್ರೆ ತಡೀರಿ ನೋಡೋಣ.
ಇನ್ನು ಮಕ್ಕಳ ಮೇಲೆ ಶಾಲಾ ಕಾಲೇಜಿನ ಆವರಣದಲ್ಲಿ ಈ ಒಂದು RSS ಚಟುವಟಿಕೆ ಮಾಡಿದ್ರೆ ಮಕ್ಕಳ ಮೇಲೆ ಪರಿಣಾಮ ಬೀಳುತ್ತೆ, ಬ್ರೈನ್ ವಾಶ್ ಮಾಡ್ತಾರೆ ಅನ್ನುವಂತಹ ಮಾತನ್ನ ಯಾವಾಗಲೂ ಕೂಡ ಕಾಂಗ್ರೆಸ್ ಅವರು ಒತ್ತಿ ಒತ್ತಿ ಹೇಳುವಂಥದ್ದು.
ಖಂಡಿತ ಬ್ರೈನ್ ವಾಶ್ ಮಾಡ್ತೀವಿ. ದೇಶ ಮೊದಲು, ಭಾರತ್ ಮಹಾನ್, ನಾವು ಬ್ರೈನ್ ವಾಶ್ ಮಾಡ್ತೀವಿ. ಏನು ಬ್ರೈನ್ ವಾಶ್ ಮಾಡ್ತೀವಿ? ಸ್ವತಂತ್ರ ಗಾಂಧಿ ತಂದು ಕೊಟ್ಟಿಲ್ಲ, ಬ್ರೈನ್ ವಾಶ್ ಮಾಡ್ತೀವಿ ನಾವು. ಅದೇ ಬ್ರೈನ್ ವಾಶ್ ಮಾಡ್ತೀವಿ. ಅನೇಕರು ಸುಭಾಷ್ ಚಂದ್ರ ಬೋಸ್ ಇದ್ದಾರೆ, ಮಂಗಲ್ ಪಾಂಡೆಯಿಂದ ಶುರು ಮಾಡ್ತೀವಿ. ಸುಭಾಷ್ ಚಂದ್ರ ಬೋಸು, ಭಗತ್ ಸಿಂಗು, ಈ ಥರದ ಬಗ್ಗೆ ಎಲ್ಲ ಹೇಳ್ಕೊಡ್ತೀವಿ. ಕೇವಲ ಗಾಂಧಿ ತಾತಾನೇ ತಂದು ಕೊಟ್ಟಿಲ್ಲ, ಇದನ್ನು ಬ್ರೈನ್ ವಾಶ್ ಮಾಡ್ತೀವಿ. ನಾವೇನು ಬ್ರೈನ್ ವಾಶ್ ಮಾಡ್ತೀವಿ? ಬ್ರೈನ್ ವಾಶ್ ಏನು ಮಾಡ್ತೀವಿ? ಪಾಕಿಸ್ತಾನ ಭಾರತದಾಗಿತ್ತು, ಇಬ್ಬಾಗ ಮಾಡಿದ್ದು ಗಾಂಧಿ, ಇದನ್ನು ಬ್ರೈನ್ ವಾಶ್ ಮಾಡ್ತೀವಿ. ಈ ಥರದ ಬ್ರೈನ್ ವಾಶು, ರಾಷ್ಟ್ರೀಯತೆ, ರಾಷ್ಟ್ರದ ಕಿಚ್ಚು, ಧರ್ಮ ಇಲ್ಲ ನಮ್ಮದ್ರಲ್ಲಿ. ನಾವು ಏನು ಬ್ರೈನ್ ವಾಶ್ ಮಾಡ್ತೀವಿ? ಈ ಭೂಮಿ ಭಾರತ ತಾಯಿಯ ಭೂಮಿ, ಇಲ್ಲೆಲ್ಲ ನಾವು ಪುಣ್ಯವಂತರು, ನಮಗಿದು ಹುಟ್ಟಿರೋದು ನಮ್ಮ ಪುಣ್ಯ, ಇದನ್ನು ನಾವು ಮಾಡ್ತೀವಿ. ಇದು ಬಿಟ್ಟರೆ ಬೇರೆ ಏನು ಮಾಡ್ತೀವಿ ಅಲ್ಲಿ? ಮಕ್ಕಳಿಗೆ ನ್ಯಾಷನಲಿಸಮ್ ಆಗಿರ್ಬೋದು, ಒಂದು ಶಿಸ್ತಾಗಿರ್ಬೋದು, ಒಂದು ಸಂಸ್ಕೃತಿ ಮತ್ತು ಸಾಂಸ್ಕೃತಿಕ ಕೆಲಸಗಳಾಗಿರ್ಬೋದು, ರಾಮಾಯಣ ಆಗಿರ್ಬೋದು, ವಿವೇಕಾನಂದಗಳ ಮಾತಾಗಿರ್ಬೋದು, ಇವೆಲ್ಲವನ್ನು ಹೇಳ್ಕೊಡ್ತೀವಿ. ಅದು ಬಿಟ್ಟರೆ ಬೇರೆ ಏನು ಬ್ರೈನ್ ವಾಶ್ ಮಾಡ್ಕೊಡ್ತೀವಿ? ಎಲ್ಲ ಮಾಡ್ರನ್ ಸ್ಕೂಲ್ಗಳಲ್ಲಿ ಹೇಳ್ಕೊಡೋದನ್ನೇ ನಾವು ಇನ್ನು ಸ್ವಲ್ಪ ಕಲ್ಚರಲಾಗಿ ಹೇಳ್ಕೊಡ್ತೀವಿ ಅಷ್ಟೇ.
ಓಕೆ, ಇನ್ನು BJP hijabu ವಿಚಾರಕ್ಕೆ ಅಥವಾ ಹಿಜಾಬನ್ನ ಬಂದ್ ಮಾಡಬೇಕು ಅನ್ನುವಂಥ ವಿಚಾರನ ಕೈಗೆತ್ಕೊಂಡಿದ್ದಕ್ಕೋಸ್ಕರ ಕಾಂಗ್ರೆಸ್ ಇವತ್ತು RSS ವಿಚಾರಕ್ಕೆ ಹೋಗಿದೆ ಅನ್ನುವಂತಹ ಮಾತುಗಳು ಕೂಡ ರಾಜಕೀಯ ವಲಯದಲ್ಲಿ ಹರಿದಾಡ್ತಿದೆ.
ಹಿಜಾಬು ಹೈಕೋರ್ಟ್ವರೆಗೂ ಹೋಯಿತು, loud speaker supreme court judgement ಇತ್ತು. ಪ್ರಾರ್ಥನಾ ಸ್ಥಳಗಳಲ್ಲಿ ಇಂಥ ಡೆಸಿಬಲ್ ಮೇಲೆ ಲೌಡ್ ಸ್ಪೀಕರ್ ಯೂಸ್ ಮಾಡೋಂಗಿಲ್ಲ ಅಂತ ಹೇಳಾದ್ರೂ ಇಲ್ಲಿನ ಕಾಂಗ್ರೆಸ್ ಸರ್ಕಾರಕ್ಕೆ ದಮ್ಮಿಲ್ಲ ಒಂದು ಲೌಡ್ ಸ್ಪೀಕರನ್ನು ಕಿತ್ತಾಕ್ಲಿಕ್ಕೆ. ದಿನಕ್ಕೆ 5 ಸಲ ನಮ್ಮ ದೇವರೇ ದೊಡ್ಡರು, ನಮ್ಮ ದೇವರೇ ದೊಡ್ಡದು, ನಿನ್ ಬಿಟ್ಟು ಬೇರೆ ಯಾವ ದೇವರಿಲ್ಲ ಅಂತ ನಮ್ಮ ಕಿರ್ಚಿ ಕಿರ್ಚಿ ಹೇಳ್ತಾರೆ. ಅದನ್ನು ಬಿಟ್ಟು ಬೇರೆ ಏನೂ ಮಾಡೋದಿಲ್ಲ. ಇದನ್ನು ಮಾಡದೇ ಇರತಕ್ಕಂಥ ಕಾಂಗ್ರೆಸ್ ಸರ್ಕಾರ ಸುಪ್ರೀಂ ಕೋರ್ಟ್ನ ಧಿಕ್ಕಾರ ಮಾಡಿಕೊಂಡು ಸುಪ್ರೀಂ ಕೋರ್ಟಿನ ಆದೇಶವನ್ನು ಪಾಲನೆ ಮಾಡ್ದೇನೆ ಕೇವಲ ಗಣೇಶ ಹಬ್ಬ DJನ ಅವ್ರ ಕಣ್ಣಿಗೆ ಬಿಡೋದು, ಇದೆಲ್ಲ ಎಷ್ಟೆಲ್ಲ ಇರಬೇಕಾದ್ರೆ hijab was a subject matter decided by the High Court of Karnataka. ಸಮವಸ್ತ್ರ ಅಂದರೆ ಎಲ್ಲರಿಗೂ ಒಂದೇ ಥರದ ಸಮವಸ್ತ್ರ, ಯೂನಿಫಾರ್ಮಿಟಿ ಇರಬೇಕು ಅಂತ ಹೇಳೋದು, ಯಾವುದು ರಿಲಿಜಿಯಸ್ ತರಬಾರ್ದು ಅಂತ. ಕಾಪಿ ಆಗುತ್ತೆ, ಯಾರಾದರೂ ಅದನ್ನು ಫೇಸ್ ಮಾಸ್ಕ್ ಆಗುತ್ತೆ, ಅಟೆಂಡೆನ್ಸ್ ಎಲ್ಲ ಫೇಸಲ್ಲಿರುತ್ತೆ, ರೆಕಗ್ನೈಸ್ ಆಗಲ್ಲ, ಬುರ್ಕಾ ಹಾಕೊಂಬಂದ್ರೆ ಯಾರೊಂದು ಗೊತ್ತಾಗೋದಿಲ್ಲ, ಗಂಡು ಬರ್ತಾನೋ ಹೆಣ್ಣು ಬರ್ತಾನೋ ಗೊತ್ತಾಗೋದಿಲ್ಲ. ಎಲ್ಲದರಿಂದ ಹೈಕೋರ್ಟ್ ಅದ್ರ ಬಗ್ಗೆ ಜಡ್ಜ್ಮೆಂಟ್ ಕೂಲಂಕುಷವಾಗಿ ಕೊಟ್ಟಿದೆ. ಮಕ್ಕಳಲ್ಲಿ ಜಾತಿ ಭೇದ ಭಾವ ತರಬಾರ್ದು, ಹಿಜಾಬನ್ನು ಆಗಿನ ಸರ್ಕಾರ ಬ್ಯಾನ್ ಮಾಡಿತ್ತು. ಅನೇಕ ಜಡ್ಜ್ಮೆಂಟ್ಗಳು ಅದ್ರ ಪರ ಬಂದಿದೆ. ಸೊ ಈ RSS ban ಮಾಡೋದು ಈಗಿಂದಲ್ಲ, 1975 ಇಂದಿರಾ ಗಾಂಧಿ ಕಾಲದಿಂದನೂ ನಡ್ಕೊಂಡು ಬರ್ತಾ ಇದೆ. ನೆಹರೂನುವೇ ಗೋವಾಲ್ಕರ್ ಅವ್ರಿಗೆ ಹೆದರ್ಕೊಂಡು ಏನನ್ನು ಮಾಡಿದ್ದಾರೆ. ಸೊ ಇದು ಪ್ರತಿ ಸಲ ಅವ್ರಿಗೆ ಯಾವತ್ತಾವತ್ತು ಬೇರೆ ಏನು ಕೆಲಸ ಇಲ್ಲದೆ ಇದ್ದಾಗ ಈ ಥರದ ವಿಷಯಗಳನ್ನು ತೊಗೊತಾರೆ. 100 ವರ್ಷದ ಇತಿಹಾಸ ಯಾರು ಅಳ್ಸೋಕ್ಕಾಗತ್ತೇನ್ರಿ? ಈ ಬೇರೆನ ಕಿತ್ತಕ್ಕಾಗೋದಿಲ್ಲ. ಇದು ಕೇವಲ ಪಬ್ಲಿಸಿಟಿ ಸ್ಟಂಟ್.
ಧನ್ಯವಾದಗಳು sir.
Thank you.
ಇದಿಷ್ಟು ಪ್ರಶಾಂತ್ ಸಂಬರ್ಗಿ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, Bengaluru.